Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಹೋಪ್ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇವತ್ತು ಬಂದುಬಿಟ್ಟು ಮೇ ಟ್ವೆಂಟಿ ಸೆಕೆಂಡು. ಸೊ ಈ ವಿಡಿಯೋ ಬಂದುಬಿಟ್ಟು ನಾವು ಬೆಂಗಳೂರಿಗೆ ಬಂದಿದ್ವಲ್ವ, ಆವಾಗ ನಾನು ಶೂಟ್ ಮಾಡಿರೋದು. ಯಾಕೆಂದರೆ ನಾನು ಬೆಂಗಳೂರಲ್ಲಿ ಬಂದಾಗ ಶಾಪಿಂಗ್ ವೀಡಿಯೋಸು ಅದು ಎಲ್ಲದು ತುಂಬ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ನನ್ನ ಫೋನಲ್ಲಿ ಮೆಮೊರಿ ಇರಲಿಲ್ಲ ಅಂತ ಹೇಳ್ಬಿಟ್ಟು ಎರಡು ಫೋನಲ್ಲೂ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಸೊ ಅದೆಲ್ಲದನ್ನು ನಾನು ಇವಾಗ ಜೋಡಿಸ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ಇದು ವೀಡಿಯೋ ತುಂಬಾ ಲೇಟಾಗಿ ಪೋಸ್ಟ್ ಆಗ್ತಾಯಿದೆ. ಇವತ್ತು ನನ್ನ ಸಣ್ಣ ಮಗಳ ಆದ್ಯಂದು ಬರ್ಡೇ ಇತ್ತು. ಸೊ ಹಂಗಾಗಿ ನಾವು ಚಾಮುಂಡಿ ಟೆಂಪಲ್ಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇನ್ನು ಇದು ಬಂದುಬಿಟ್ಟು ಮೈಸೂರು ಚಾಮುಂಡಿ ಟೆಂಪಲ್ಗೆ ನಾವು ರೆಗ್ಯುಲರಾಗಿ ಹೋಗ್ತಾನೆ ಇರ್ತೀವಿ, ಇಯರ್ಲಿ ಒನ್ಸ್ ಅಥವಾ ಟ್ವೈಸು. ಬಟ್ ನಾನು ಇತ್ತೀಚೆಗೆ ತುಂಬಾ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು ನೋಡಿರೋದು ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ನ. ಸೊ ನಾನು ತುಂಬಾ ಭಕ್ತಿಯಿಂದ ನಡ್ಕೊಳ್ಳೋದು ಚಾಮುಂಡಿ ಅಮ್ಮಂಗೆ. ಸೊ ಇಲ್ಲಿರೋದು ನಾನು ನೋಡಿರಲಿಲ್ಲ, ಈ ಸತಿ ನೋಡೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳ ಬರ್ಡೇಗೆ ಅಲ್ಲೇ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಹೊರಟಿದ್ದೀವಿ. ಇನ್ನು ನಾವು ಬೆಳಗ್ಗೆ ತಿಂಡಿ ತಿಂದುಬಿಟ್ಟು ಬೆಂಗಳೂರಿಂದ ಹೊರಟಾಗ ಟೆನ್ ತರ್ಟಿ ಆಗಿತ್ತು. ಸೊ ಬೆಂಗಳೂರಲ್ಲಿ ಒಂದು ಸ್ವಲ್ಪ ಟ್ರಾಫಿಕ್ ಜಾಮ್ ಆಗಿದ್ದರಿಂದ ನಾವು ರೀಚ್ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಸೊ ಇಲ್ಲಿ ನೀವು ಫಸ್ಟ್ ಬರ್ತಿದ್ದಂಗೆ ನೋಡಿದ್ವಿ. ನನಗಂತೂ ನೋಡ್ತಾ ಇರೋದೇ ಒಂಥರ ಖುಷಿಯಾಗ್ಬಿಡ್ತು. ಫೋನಲ್ಲಿ ನೋಡಿದ್ದೆ, ಡೈರೆಕ್ಟಾಗಿ ಇದೆಲ್ಲ ನೋಡ್ತಾ ಇದ್ದೀನಿ. ಇಲ್ಲಿ ಕಾಯಿಗಳು ನೋಡೇ ಫಸ್ಟ್ ಶಾಕ್ ಆಗಿಬಿಟ್ಟೆ ನಾನು, ಇಷ್ಟೊಂದು ಕಾಯಿ ಇದೆ ಇಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಈ ಟೆಂಪಲ್ ಬಂದುಬಿಟ್ಟು ರಾಮನಗರ ಡಿಸ್ಟಿಕ್ ಚನ್ನಪಟ್ಟಣ ತಾಲೂಕು ಹತ್ರ ಬರುತ್ತೆ, ಗೌಡಗೆರೆ ಅಂತ ಒಂದು ವಿಲೇಜ್ ಹತ್ರ. ಸೊ ಆ ವಿಲೇಜಿಂದ ಒಂದು ಸ್ವಲ್ಪ ಒಳಗಡೆ ಬಂದರೆ ನಿಮಗೆ ದೇವಸ್ಥಾನ ಸಿಗುತ್ತೆ. ನಾವೀಗೇನು ನೋಡ್ತಾ ಇದ್ದೀವಲ್ಲ, ಇದು ಬಂದುಬಿಟ್ಟು ಬಸಪ್ಪನ ಗದ್ದುಗೆ ಅಂತ ಹೇಳಿ. ಸೊ ಇದು ಸುಮಾರು ಹೊತ್ತಿಂದ ಹಿಂದೆಯೇ ಲಿಂಗೈಕ್ಯ ಆಗಿದೆ. ಈ ಪ್ಲೇಸ್ ಏನಿದೆ ಅಲ್ವಾ, ಇಲ್ಲಿ ಮುಂಚೆ ತಾಯಿ ಚಾಮುಂಡೇಶ್ವರಿ ವಿಗ್ರಹ ಇತ್ತು, ಅಲ್ಲೇ ಪೂಜೆ ನಡೀತಾ ಇತ್ತು ಅಂತ ಹೇಳಿದರು. ಸೊ ಇವಾಗ ಹೊಸ ಟೆಂಪಲ್ ಮಾಡಿದಾಗ ದೇವ್ರನ್ನ ಅಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟು ಇಲ್ಲಿ ಬಸಪ್ಪನ ಗದ್ದುಗೆನ ಮಾಡಿದ್ದಾರೆ.
ಸೊ ಈ
ಗದ್ದುಗೆನ ನಾವು ಪ್ರದಕ್ಷಿಣೆ ಹಾಕ್ಕೊಂಡು ಒಳಗಡೆ ಹೋದರೆ ಚಾಮುಂಡೇಶ್ವರಿ ತಾಯಿ ಟೆಂಪಲ್ ಸಿಗುತ್ತೆ. ಸೊ ಅಲ್ಲಿ ಒಳಗಡೆ ನಮಗೆ ಫೋಟೋ ಅಥವಾ ವೀಡಿಯೋಗೆ ಅವಕಾಶ ಇರಲಿಲ್ಲ. ಸೊ ನಾನು ಹಂಗಾಗಿ ತೆಗೀಲಿಲ್ಲ. ಬಟ್ ಫೋಟೋನ ಅಟ್ಯಾಚ್ ಮಾಡಿದ್ದೀನಿ ಒಳಗಡೆ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಇದೇ ಚಾಮುಂಡೇಶ್ವರಿ ತಾಯಿ ಟೆಂಪಲ್ಲು ಗೌಡಗೆರೆಯಲ್ಲಿರೋದು. ಇನ್ನು ಈ ದೇವಸ್ಥಾನದಲ್ಲಿ ನಾವೆಲ್ಲೇ ನೋಡಿದರೂ ರಾಶಿ ರಾಶಿ ಕಾಯಿಗಳೇ ಕಾಣಿಸುತ್ತೆ. ಇದೆಲ್ಲದು ಭಕ್ತರು ಹರಕೆ ಮಾಡಿಕೊಂಡು ಕಟ್ಟಿರೋ ಕಾಯಿಗಳಂತೆ. ಸೊ ನಮ್ದು ಏನೇ ಇದ್ದರೂ ನಾವಿಲ್ಲಿ ಕೇಳಿಕೊಂಡು ತಾಯಿ ಹತ್ರ ಆಶೀರ್ವಾದ ತೊಗೊಂಡು ಕಾಯಿ ತೊಗೊಂಡು ಇಲ್ಲಿ ಕಟ್ಟಿದರೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಚಾಮುಂಡಿ ಅಮ್ಮ ಟೆಂಪಲ್ ಹಿಂದ್ಗಡೆ ಬ್ಯಾಕ್ ಸೈಡಲ್ಲಿ ಆಂಜನೇಯಂದು ಟೆಂಪಲ್ಲು ಇದೆ. ಸೊ ಇಲ್ಲಿ ಬಂದುಬಿಟ್ಟು ಕಲ್ಲು ತೇಲೋ ಕಲ್ಲೇನಿದೆ ಅದನ್ನು ಎತ್ಬಿಟ್ಟು ಅವ್ರ ಕಷ್ಟನ ಹೇಳ್ಕೋತಾರೆ. ಸೊ ಹಾಗೆ ಮುಂದೆ ಬರ್ತಿದ್ದಾಗ ಇಲ್ಲಿ ಕಾಣ್ತಾ ಇರೋದೇ ತಾಯಿ ಚಾಮುಂಡೇಶ್ವರಿ ವಿಗ್ರಹ. ಇನ್ನು ಇದು ಬಂದುಬಿಟ್ಟು ನಮ್ಮ ಇಂಡಿಯಾದಲ್ಲೇ ಫಸ್ಟು ಪಂಚಲೋಹದ್ದು, ಅಂದರೆ ಇಷ್ಟು ದೊಡ್ಡದಾಗಿರೋ ಪಂಚಲೋಹ ವಿಗ್ರಹ ಬಂದುಬಿಟ್ಟು ನಮ್ಮ ಇಂಡಿಯಾದಲ್ಲಿ ಇದೆ ಫಸ್ಟು. ಇನ್ನು ಇದು ಹದಿನೆಂಟು ಭುಜಗಳುಳ್ಳ ಅರವತ್ತಡಿ ಪಂಚಲೋಹದ ವಿಗ್ರಹ ಆಗಿರುತ್ತೆ. ಇದೇ ಥರ ಸೇಮು ಚಿಕ್ಕದೊಂದು ಮಾಡಿಬಿಟ್ಟು ಫಸ್ಟು ಅಲ್ಲಿಟ್ಟಿದ್ದಾರೆ. ಸೊ ಅದರದ್ದೇ ಕಾಪಿನ ದೊಡ್ಡದಾಗಿ ಕಟ್ಟಿದ್ದಾರೆ. ಸೊ ಅದ್ರ ಅಕ್ಕಪಕ್ಕದಲ್ಲಿ ನಾವು ವಿಷ್ಣು ದಶಾವತಾರದ್ದು ಸ್ಟ್ಯಾಚ್ಯೂಸ್ ಕೂಡ ನೋಡ್ಬೋದು. ಇನ್ನು ಅದ್ರ ಕೆಳಗೆ ಇಳಿದು ಬರ್ತಿದ್ದಂಗೆ ಇಲ್ಲಿ ಉಪ್ಪಿನ ರಾಶಿನೂ ನಾವು ನೋಡ್ತಾ ಇದ್ದೀವಿ. ಇನ್ನು ಇಲ್ಲಿ ಉಪ್ಪು ಏನಕ್ಕೆ ಹಾಕ್ತಾರೆ ಅಂದ್ಬಿಟ್ರೆ, ನಮ್ಮ ಕಷ್ಟಗಳೇನಿದ್ರು ಉಪ್ಪು ಕರ್ಗೋ ಥರ ಕರ್ಗೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾಗಿ ನಾವು ಉಪ್ಪನ್ನು ಹಾಕಿದ್ವಿ. ಸೊ ಇದೆಲ್ಲ ಪೂಜೆ ಮುಗಿದ್ಮೇಲೆ ನೆಕ್ಸ್ಟ್ ನಾವು ಹೋಗಿದ್ದೆ ಬಸಪ್ಪನ ನೋಡೋಣ ಅಂತ ಹೇಳ್ಬಿಟ್ಟು. ನಾನು ಗದ್ದುಗೆ ಅಂತ ಏನು ತೋರಿಸಿದ್ನಲ್ವ ಸ್ಟಾರ್ಟಿಂಗು, ಅದು ಬಂದುಬಿಟ್ಟು ಮುಂಚೆ ಇದ್ದ ಬಸಪ್ಪ. ಸೊ ಅದು ಲಿಂಗೈಕ್ಯ ಆಗಿರೋದ್ರಿಂದ ಇದು ಬೇರೆ ಬಸಪ್ಪನ ತೊಗೊಂಡು ಬಂದಿದ್ದಾರೆ. ಸೊ ಇದು ಅಷ್ಟೇ ಮುಂಚೆ ಥರನೇ ತುಂಬ ಪವರ್ಫುಲ್ಲು. ತಾಯಿ ಚಾಮುಂಡೇಶ್ವರಿ ಹೇಳ್ದಾಗೆ ಈ ಬಸಪ್ಪ ಆಶೀರ್ವಾದ ಮಾಡುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲರೂ ತುಂಬ ನಂಬಿ ನಡ್ಕೋತಾರೆ ಈ ಬಸಪ್ಪಂಗೆ. ನಾನು ಕುತ್ಕೊಂಡು ತುಂಬ ಹೊತ್ತು ನೋಡಿದೆ. ಏನಾದರೂ ಕೇಳಿದಾಗ ಇಷ್ಟ ಇದ್ದರೆ, ಅಂದರೆ ಆಗುತ್ತೆ ಅಂದರೆ ಮಾತ್ರ ಅದು ಕಾಲನ್ನು ಕೊಡ್ತಾಯಿತ್ತು, ಇಲ್ಲಾಂದರೆ ತುಂಬ ಹೊತ್ತು ವೆಯ್ಟ್ ಮಾಡ್ತಿದ್ರು ತುಂಬ ಜನ. ಇನ್ನು ನಮ್ಮದೇನು ಆ ಥರ ಕೇಳೋದಿರಲಿಲ್ಲ. ಹಂಗಾಗಿ ನಾನು ಹೊರಗಡೆ ಬಂದುಬಿಟ್ಟು ವೀಡಿಯೋನ ಶೂಟ್ ಮಾಡ್ಕೋತಾ ಇದ್ದೆ ಕೇಳೋರನ್ನ. ಇನ್ನು ಈ ಬಸಪ್ಪ ಬಂದುಬಿಟ್ಟು ಬಲಗಾಲನ್ನ ಕೊಟ್ಟರೆ ಕೆಲಸ ನಾವೇನು ಅಂದ್ಕೊಂಡಿರ್ತೀವಲ್ಲ ಆ ಕೆಲಸ ಆಗುತ್ತೆ, ಇಲ್ಲಾಂದರೆ ಲೇಟ್ ಆಗೋ ಹಾಗಿದ್ರೆ ಎಡಗಾಲು ಕೊಡುತ್ತಂತೆ. ಅಕಸ್ಮಾತ್ ಆ ಕೆಲಸ ಆಗಲ್ಲ ಅಂದರೆ ಕಾಲು ಕೊಡಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿನವ್ರು ಹೇಳ್ತಾಯಿದ್ರು. ಸೊ ಈ ಟೆಂಪಲ್ನೆಲ್ಲ ವಿಸಿಟ್ ಮಾಡಿಬಿಟ್ಟು ನಾವು ವಾಪಸ್ಸು ಒನ್ ತರ್ಟಿಗೆ ಹಂಗೆ ಹೊರ್ಗಡೆ ಬಂದ್ವಿ. ಹೊರ್ಗಡೆ ಬಂದುಬಿಟ್ಟು ಒಂದು ಸ್ವಲ್ಪ ದೂರ ಬಂದಮೇಲೆ ಒಂದು ರೆಸ್ಟೋರೆಂಟಲ್ಲಿ ಊಟ ಮಾಡಿಬಿಟ್ಟು ನಾವು ನೆಕ್ಸ್ಟು ಮೈಸೂರಿಗೆ ಹೋಗ್ತಾ ಇದ್ದೀವಿ ಚಾಮುಂಡೇಶ್ವರಿ ಟೆಂಪಲ್ಗೆ.
ಮತ್ತೇನಪ್ಪ, ಆಗಲೇ ಚಾಮುಂಡೇಶ್ವರಿ ಟೆಂಪಲ್ ನೋಡಿಬಿಟ್ಟು ಮತ್ತೆ ಮೈಸೂರು ಚಾಮುಂಡೇಶ್ವರಿಗೆ ಹೋಗ್ತಾ ಇದ್ದೀನಿ ಅಂದ್ಕೋಬೇಡಿ. ಪ್ರತಿ ವರ್ಷವೂ ನಾವು ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗೇ ಹೋಗ್ತೀವಿ ಈ ಟೈಮಲ್ಲಿ. ಸೊ ಇದು ಹೊಸದಾಗಿ ಆ್ಯಡ್ ಆಗಿರೋದು ನಮ್ಮ ಲೀಸ್ಟಲ್ಲಿ. ಸೊ ಇದೆಲ್ಲ ಊಟ ಮುಗಿಸ್ಕೊಂಡು ನಾವು ನೆಕ್ಸ್ಟು ಮೈಸೂರಿಗೆ ಹೋಗಿರೋ ವೀಡಿಯೋನು ನಾನು ಮತ್ತೆ ಅಪ್ಲೋಡ್ ಮಾಡ್ತೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನಮ್ಮ ವ್ಲಾಗ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನಾದರೂ ಹೇಳಬೇಕು ಅನಿಸಿದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much for watching my vlog. See you in the next vlog. Take care. Bye bye.